ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ನಾವು ತಿರುಗಿ ಆಶೀರ್ವಾದದಲ್ಲಿ ಜೀವಿಸುವುದು ಹೇಗೆ ಎಂಬುದನ್ನ ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಈ ದಿವಸ ನಾವು ಶುದ್ಧ ಮಾರ್ಗ ಉಳ್ಳವರು ಧನ್ಯರು ಎಂಬುದಾಗಿ ಕೀರ್ತನೆ 119ನೇ ಕೀರ್ತನೆಯ 1ನೇ ವಚನದಲ್ಲಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ನಮ್ಮ ಮಾರ್ಗಗಳು ಯಾವಾಗಲೂ ಕರ್ತನ ಎದುರಿನಲ್ಲಿ ಶುದ್ಧವಾದ ರೀತಿಯಲ್ಲಿ ಇರಬೇಕು ನನ್ನ ಪ್ರಿಯರೇ. ಅವಾಗ ನಮ್ಮ ಜೀವಿತವನ್ನು ಆಶೀರ್ವಾದದಲ್ಲಿ ಕಳೆಯುವುದಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಎಷ್ಟೋ ದೇವರ ಮಕ್ಕಳು ತಮ್ಮ ಮಾರ್ಗಗಳನ್ನು ಗಮನಿಸುವುದಿಲ್ಲ, ತಾವು ನಡೆಯುವ ಹೆಜ್ಜೆಗಳನ್ನು ತಿಳಿದುಕೊಳ್ಳುವುದಿಲ್ಲ, ಹೇಗೆ ನಡೀತಾ ಇದ್ದೇನೆಂಬ ಯಾವುದೇ ತಿಳುವಳಿಕೆ ಅವರಿಗೆ ಇರದೆ ಅವರು ತಮ್ಮ ಮಾರ್ಗಗಳನ್ನು ಡೊಂಕು ಮಾಡಿ ಕರ್ತನಿಗೆ ವಿರೋಧವಾಗಿ ಕರ್ತನನ್ನ ಅಸಹ್ಯ ಮಾಡುತ್ತಾ ಇರುವಂಥದ್ದನ್ನು ನಾವು ನೋಡ್ಕೋತೇವೆ. ಆದರೆ ಯಾರು ದೇವರ ಮಾರ್ಗವನ್ನ ಗಟ್ಟಿಯಾಗಿ ಹಿಡಿದು ಅದರಲ್ಲಿ ಓಡ್ತಾರೋ, ಪರಿಶುದ್ಧಾತ್ಮನು ಹೇಳಿಕೊಡುವ ಇದೇ ಮಾರ್ಗ, ಇದರಲ್ಲಿಯೇ ನಡೆಯಿರಿ ಎಂಬುದಾಗಿ ಹೇಳುವಂತ ಆ ಪರಿಶುದ್ಧ ಮಾರ್ಗ, ರಾಜಮಾರ್ಗವನ್ನ ಹಿಡಿದು ಓಡ್ತಾರೋ ಅವರು ಧನ್ಯ ಆಶೀರ್ವಾದದ ಭರಿತ ಜೀವಿತವನ್ನ ಸಾಗಿಸ್ತಾರೆ. ಈ ಭೂಮಿಯಲ್ಲಿ ಹರ್ಷೋಲ್ಲಾಸದ ಜೀವಿತವನ್ನ ಸಾಗಿಸುವುದಕ್ಕೆ ಅದು ಸಾಧ್ಯ ಎಂಬುದನ್ನ ನಮಗೆ ಪವಿತ್ರಾತ್ಮನೇ ಹೇಳುವುದನ್ನು ನಾವು ನೋಡ್ಕೋತೀವಿ. ಈ ಕಾರಣ ನನ್ನ ಪ್ರಿಯರು, ನಾವು ಆಶೀರ್ವಾದ ಜೀವಿತವನ್ನ ಸಾಗಿಸಿದಂತ ಕೆಲವರನ್ನ ನಾವು ನೋಡಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಮೊಟ್ಟ ಮೊದಲನೇದಾಗಿ ನಾವು ಹಿಜ್ಕೀಯನನ್ನ ನೋಡೋಣ ಪ್ರಿಯರು. ಹಿಜ್ಕೀಯನು ಅಲ್ಲಿ 2 ಪೂರ್ವಕಾಲ ವೃತ್ತಾಂತದಲ್ಲಿ ಆತನು ಬಹಳಷ್ಟು ಸುಂದರವಾದಂಥ ಒಂದು ಜೀವಿತವನ್ನ ಸಾಗಿಸಿ ಆತನು ಈ ಭೂಯಾತ್ರೆಯನ್ನ ತೀರಿಸಿದನೆಂಬುದಾಗಿ ನಾವು ನೋಡಿಕೊಳ್ತೇವೆ. 2 ಪೂರ್ವಕಾಲ ವೃತ್ತಾಂತ 31ನೇ ಅಧ್ಯಾಯದ 20ನೇ ವಚನದಲ್ಲಿ ನಾವು ನೋಡುವಾಗ, ಹಿಜ್ಕೀಯನು ಯಹೂದದಲ್ಲೆಲ್ಲ ಇದೇ ವ್ಯವಸ್ಥೆಯನ್ನ ಮಾಡಿದನು. ಅವನು ತನ್ನ ದೇವರಾದ ಕರ್ತನಿಗೆ ಒಳ್ಳೆಯವನು, ನೀತಿವಂತನು, ನಂಬಿಗಸ್ತನೂ ಆಗಿ ನಡೆದನು. ಅವನು ತನ್ನ ದೇವರ ಒಲಮೆಯನ್ನ ಪಡೆದುಕೊಳ್ಳುವುದಕ್ಕೋಸ್ಕರ ದೇವಾಲಯದ ಸೇವಾ ಸಂಬಂಧದಲ್ಲಿಯೂ ಧರ್ಮಶಾಸ್ತ್ರ ವಿಧಿಗಳ ಸಂಬಂಧದಲ್ಲಿಯೂ ತಾನು ಪ್ರಾರಂಭಿಸಿದ ಎಲ್ಲಾ ಕಾರ್ಯಗಳನ್ನ ಯಥಾರ್ಥ ಚಿತ್ತದಿಂದ ಮಾಡಿ ಕೊನೆಗಾಣಿಸಿದನು. ಇಲ್ಲಿ ಹಿಜ್ಕೀಯನ ಜೀವಿತವನ್ನ ನಾವು ನೋಡ್ತಾ ಇದ್ದೇವೆ. ಆತನು ಈ ಯಥಾರ್ಥವಾದ ರೀತಿಯಲ್ಲಿ ತನ್ನ ಜೀವಮಾನದಲ್ಲೆಲ್ಲ ನೀತಿಯಲ್ಲಿ ಪರಿಶುದ್ಧತೆಯಲ್ಲಿ ನಡೆಯುವುದಕ್ಕೆ ಸಂಪೂರ್ಣ ಆಶೆಯುಳ್ಳವನಾಗಿರುವುದರಿಂದ ಆತನಿಗೆ ಒಂದು ಮರಣಕರವಾದ ರೋಗ ಆತನಿಗೆ ಬರ್ತದೆ ಪ್ರಿಯರೇ. ಆ ಮರಣಕರವಾದ ರೋಗ ಆತನಿಗೆ ಅಂಟಿಕೊಂಡಾಗ ದೇವರು ಆತನನ್ನ 15 ವರ್ಷಗಳ ಕಾಲ ಆ ರೋಗದಿಂದ ಬಿಡುಗಡೆ ಮಾಡಿ ಆಯುಷ್ಯನ್ನ ಹೆಚ್ಚು ಮಾಡ್ತಾರೆ ಎಂಬುದಾಗಿ ನಾವು ಅದು 2 ಅರಸುಗಳ ಪುಸ್ತಕದಲ್ಲಿ 20ನೇ ಅಧ್ಯಾಯದ ಒಂದು 3ನೇ ವಚನದಿಂದ ನಾವು ನೋಡಿಕೊಳ್ತೇವೆ. ದೇವರ ಮಕ್ಕಳು ಯಾವಾಗ ದೇವರ ನೀತಿಯಲ್ಲಿ ಪರಿಶುದ್ಧ ಮಾರ್ಗದಲ್ಲಿ ನಡೆಯುವುದಕ್ಕೆ ತಮ್ಮನ್ನ ಒಪ್ಪಿಸಿಕೊಡ್ತಾರೋ ಅಲ್ಲಿ ಆಶೀರ್ವಾದದ ಜೀವಿತವನ್ನು ನಾವು ನೋಡಿಕೊಳ್ತೇವೆ. ನೀವು ಒಂದು ವೇಳೆ ಯೋಬನ ಜೀವನ ಚರಿತ್ರೆಯನ್ನು ನೋಡುವಾಗ ಯೋಬನು ಸಹ ಆತನು ಇಡೀ ಉಚ್ಚ ದೇಶದಲ್ಲಿ ಆತನಂತ ನೀತಿವಂತನು ಯಾರೂ ಇರಲಿಲ್ಲ. ದೇವರೇ ಆತನ ವಿಷಯದಲ್ಲಿ ಬಹಳಷ್ಟು ಬಲವಾದ ಸಾಕ್ಷಿಯನ್ನ ಕೊಡುವುದನ್ನು ನಾವು ನೋಡ್ಕೋತೇವೆ. ಆತನು ಭಯಭಕ್ತಿಯುಳ್ಳವನಾಗಿದ್ದನು, ಕೆಟ್ಟದ್ದನ್ನ ನಿರಾಕರಿಸುವವನಾಗಿದ್ದನು, ನಿರ್ದೋಷಿಯಾಗಿದ್ದನು, ಯಥಾರ್ಥ ಚಿತ್ತನಾಗಿದ್ದನು. ಆತನ ವಿಷಯದಲ್ಲಿ ದೇವರು ಸೈತಾನನ ಮುಂದೆ ಸಾಕ್ಷೀಕರಿಸುತ್ತಾ ಆತನಲ್ಲಿ ಬಲವಾದ ಕೃಪೆಯಿಂದ ತುಂಬಲ್ಪಟ್ಟವನಾಗಿದ್ದನು. ಅದೇ ರೀತಿಯಲ್ಲಿ ಆತನು ಬಹಳಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿದನು. ರೋಗ ಮರಣಕರವಾದ ವ್ಯಾಧಿಗಳು ಆತನ ಮುತ್ತಿ ಹಾಕಿದವು. ಆತನ ಆಸ್ತಿ ಅಂತಸ್ತುಗಳೆಲ್ಲ ಕಿತ್ತು ಹಾಕಲ್ಪಟ್ಟು. ಆದರೂ ಆತನ ನೀತಿ, ಆತನಲ್ಲಿರುವ ಪರಿಶುದ್ಧತೆ, ಆತನಲ್ಲಿರುವಂಥ ಒಳ್ಳೆಯ ಮಾರ್ಗ ಆತನ ಜೀವಿತವನ್ನ ಎರಡರಷ್ಟು ಆಶೀರ್ವಾದಕ್ಕೆ ಪಾತ್ರನಾಗಿ ಮಾಡಿತೆಂಬುದಾಗಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಾವು ಬಹಳ ದೇವರ ಮಾರ್ಗವನ್ನು ಹುಡುಕುವ ಮಕ್ಕಳು ನಾವಾಗಿರ್ಬೇಕು ಪ್ರಿಯರೇ. ನಾವು ಇನ್ನೊಂದು ವ್ಯಕ್ತಿಯನ್ನು ನಾವು ನೋಡಿಕೊಳ್ಳೋಣ. ಹೊಸ ಒಡಂಬಡಿಕೆ ಅತಿ ಪ್ರಾಮುಖ್ಯವಾದ ವ್ಯಕ್ತಿ ಆತನು ಪೌಲನು. ಪೌಲನು ದೇವರ ಮಾರ್ಗವನ್ನು ಲಕ್ಷ್ಯ ಕೊಟ್ಟು ಆ ಒಳ್ಳೆ ಮನಸಾಕ್ಷಿಯುಳ್ಳವನಾಗಿ ಬಲವಾಗಿ ಓಡುವಂತ ಒಬ್ಬ ಒಳ್ಳೆ ವ್ಯಕ್ತಿ. ನೀವು ಅಪೊಸ್ತಲರ ಕೃತ್ಯ 24ನೇ ಅಧ್ಯಾಯದಲ್ಲಿ 16ನೇ ವಚನ ನೋಡುವಾಗ, ನಾನು ದೇವರ ವಿಷಯದಲ್ಲಿ ಮನುಷ್ಯರ ವಿಷಯದಲ್ಲಿ ನಿರ್ದೋಷಿಯಾಗಿ ಇರಬೇಕೆಂದು ನನ್ನ ಸಾಕ್ಷಿ ಹೇಳುವ ಮನಸ್ಸು ನನಗಿರಬೇಕೆಂಬುದಾಗಿ ಆತನು ಆಲೋಚಿಸ್ತಾನೆ. ಆತನಿಗೆ ಭಯಂಕರವಾದ ರೀತಿಯ ಮರಣಕರವಾದಂಥ ಸಂಗತಿಗಳಿಗೆ ಒಳಪಡ್ತಾನೆ ಪ್ರೇಯರ್. 2 ಕೊರಿಂಥ 1ನೇ ಅಧ್ಯಾಯದ 12ನೇ ವಚನದಿಂದ ನೋಡುವಾಗ ಭಯಂಕರವಾದ ಸ್ಥಿತಿಗತಿಗಳಿಗೆ ಒಳಪಡ್ತಾನೆ. ಆದರೆ ದೇವರು ಆತನನ್ನು ಕರುಣಿಸಿ ಆತನಿಗೆ ಸಹಾಯ ಕೊಟ್ಟು ಆತನ ಮೇಲಕ್ಕೆ ತಂದು ಈ ದಿವಸದವರೆಗೂ ಆತನ ಸಾಕ್ಷಿಯ ಜೀವಿತ ನಮ್ಮ ಜೀವಿತಕ್ಕೆ ನಾವು ನೋಡಿಕೊಳ್ತೇವೆ. ಪ್ರಿಯ ದೇವಜನರೇ, ಇದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಯಾರು ದೇವರ ಮಾರ್ಗವನ್ನು ಲಕ್ಷಿಸಿ ಅದರಲ್ಲಿ ನಡೆಯುವುದಕ್ಕೆ ಮನಸ್ಸುಳ್ಳವರಾಗಿರ್ತಾರೋ ಅವರು ಆಶೀರ್ವದಿಸಲ್ಪಟ್ಟವರಾಗಿ ಈ ಭೂಮಿಯ ಮೇಲೆ ಜೀವಿಸ್ತಾರೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ನಾವು ಅಂಥ ಒಂದು ಜೀವಿತವನ್ನು ಸಾಗಿಸುವುದಕ್ಕಾಗಿ ಕರ್ತನ ಮುಂದೆ ನಮ್ಮನ್ನು ತಗ್ಗಿಸಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you.